Karnataka Andhra ಗಡಿಯಲ್ಲಿ ಸ್ಫೋಟಕ ವಶ, ಪ್ರಮುಖ ಆರೋಪಿ ಬಂಧನ. ಶುಭ ಸಂಜೆ ಮತ್ತು DC news ಕನ್ನಡಕ್ಕೆ ಸ್ವಾಗತ. ನಾನು ದೀಪಿಕಾ. ಇಂದಿನ ವಿಮರ್ಶಾತ್ಮಕ ನವೀಕರಣಗಳನ್ನು ನಿಮಗೆ ತರುತ್ತಿದ್ದೇನೆ. ಕರ್ನಾಟಕ ಆಂಧ್ರ ಗಡಿ ಸ್ಫೋಟಕ ವಶ. ಕರ್ನಾಟಕ ಮತ್ತು ಆಂಧ್ರಪ್ರದೇಶದ ಗಡಿಯಲ್ಲಿ ಅಪಾರ ಪ್ರಮಾಣದ ಸ್ಫೋಟಕಗಳನ್ನು ವಶಪಡಿಸಿಕೊಂಡ ನಂತರ ಕರ್ನಾಟಕ ಪೊಲೀಸರು ಅಪರಾಧಗಳನ್ನು ತಡೆಯುವಲ್ಲಿ ಗಮನಾರ್ಹ ಪ್ರಗತಿ ಸಾಧಿಸಿದ್ದಾರೆ. ಕೋಲಾರ ಜಿಲ್ಲೆಯ ಮುಳಬಾಗಲು ತಾಲೂಕಿನ ನಂಗಲಿ ಚೆಕ್ಪೋಸ್ಟ್ನಲ್ಲಿ ಈ ಘಟನೆ ನಡೆದಿದೆ. ಇದು ವಾಹನ ತಪಾಸಣೆಯ ದಿನದಂದು ಭಾನುವಾರ ಡಿಸೆಂಬರ್ 10, 2017ರಂದು ಸಂಭವಿಸಿದೆ. ಒಬ್ಬ ವ್ಯಕ್ತಿಯ ಕಾರಿನಲ್ಲಿ 1200 ಜೆಲಿಟನ್ ಸ್ಟಿಕ್ಗಳು, 7 ಬಾಕ್ಸ್ ಡಿಟೋನೇಟರ್ಗಳು ಮತ್ತು 6 ಡಿಟೋನೇಟರ್ಗಳನ್ನು ಒಳಗೊಂಡಿರುವ ಸ್ಫೋಟಕಗಳ ದೊಡ್ಡ ಸಂಗ್ರಹವಿದ್ದ ಕಾರಣ ಹುಡುಕಾಟವು ಫಲಪ್ರದವಾಗಿದೆ. ಒಟ್ಟಾರೆಯಾಗಿ ಕರ್ನಾಟಕಕ್ಕೆ ಸ್ಫೋಟಕಗಳನ್ನು ಕಳ್ಳಸಾಗಣೆ ಮಾಡುವಲ್ಲಿ ಇಬ್ಬರು ಶಂಕಿತರು ಭಾಗಿಯಾಗಿದ್ದರು. ಒಬ್ಬ ಶಂಕಿತ ಆರೋಪಿ ಆಸಿಫ್ ಹಜರತ್ ಅಲಿ ಎಂಬಾತನನ್ನು ಬಂಧಿಸಲಾಗಿದ್ದು, ಮತ್ತೊಬ್ಬರು ಪೊಲೀಸರಿಗೆ ಸಾಕಷ್ಟು ಕಾರಣ ನೀಡಿ ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಉಳಿದ ಕಳ್ಳಸಾಗಣೆ ಕಾರ್ಯಾಚರಣೆಯ ಬಗ್ಗೆ ಗುಪ್ತಚರ ಸಂಗ್ರಹಿಸಲು ಪೊಲೀಸರು ಪ್ರಸ್ತುತ ಎರಡನೆಯ ಸಹಚರನನ್ನು ತನಿಖೆ ಮಾಡುತ್ತಿದ್ದಾರೆ. ಬಂಧನ ಮತ್ತು ತನಿಖೆ. ನಂಗಲಿ ಪೊಲೀಸ್ ಠಾಣೆಯ ಪೊಲೀಸರು ವಾಡಿಕೆಯ ಹುಡುಕಾಟದ ಸಮಯದಲ್ಲಿ ಕೆಂಪು ಧ್ವಜಗಳನ್ನು ಹಾರಿಸಲು ಪ್ರಾರಂಭಿಸಿದ ನಂತರ ಸ್ಫೋಟಕಗಳನ್ನು ಸಾಗಿಸುವುದನ್ನು ತಡೆಯುವಲ್ಲಿ ಯಶಸ್ವಿಯಾದರು. ಆಂಧ್ರದಿಂದ ಕರ್ನಾಟಕಕ್ಕೆ ಸ್ಫೋಟಕ ರವಾನೆಯಾಗುತ್ತಿತ್ತು ಎಂದು ಪೊಲೀಸರು ತಿಳಿಸಿದ್ದಾರೆ. ಈ ಪ್ರದೇಶದಲ್ಲಿ ಸಾಮಾನ್ಯ ಅಭ್ಯಾಸವಾಗಿರುವ ಅಕ್ರಮ ಕಲ್ಲುಗಣಿಗಾರಿಕೆ ಚಟುವಟಿಕೆಗಳಲ್ಲಿ ಈ ವಸ್ತುಗಳನ್ನು ಅಡವಿಡಲು ಉದ್ದೇಶಿಸಲಾಗಿದೆಯೇ ಎಂದು ಅಧಿಕಾರಿಗಳು ಪರಿಶೀಲಿಸುತ್ತಾರೆ. ಅಪರಾಧ ಪರೀಕ್ಷೆ ಮತ್ತು ಕಾರ್ಯಾಚರಣೆಯ ಗುಪ್ತಚರ ಸಂಗ್ರಹಿಸಿದ ದೃಶ್ಯಗಳು ಸ್ಫೋಟಕಗಳ ಮೂಲಗಳು ಮತ್ತು ಅವುಗಳ ಉದ್ದೇಶಿತ ಚಲನವಲನವನ್ನು ಪತ್ತೆಹಚ್ಚಲು ಅನುವು ಮಾಡಿಕೊಟ್ಟಿದೆ ಎಂದು ಕೋಲಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ. ನಾರಾಯಣ್ ಅವರು ಮತ್ತಷ್ಟು ಸೂಚಿಸಿದ್ದಾರೆ. ಭೂಗತ ಕೆಲಸಗಳ ಗ್ರೋಯಿಂಗ್ ಪ್ಯಾಟರ್ನ್. ಇಂತಹ ಘಟನೆ ಇದೇ ಮೊದಲಲ್ಲ. ಕೇವಲ ಒಂದು ತಿಂಗಳ ಹಿಂದೆ ಬೆಳದೂರಿನಲ್ಲಿ ಶಾಲೆಯ ಬಿಲ್ಡ್ ಇರುವ ಸ್ಥಳದಲ್ಲಿ ನಿಲುಗಡೆ ಮಾಡಿದ್ದ ಟ್ರ್ಯಾಕ್ಟರ್ನಲ್ಲಿ ಡಿಟೋನೇಟರ್ ಮತ್ತು ಡಿಟೋನೇಟರ್ನೊಂದಿಗೆ ಜಿಲೆಟಿನ್ ಕಡ್ಡಿಗಳನ್ನು ಸಂಗ್ರಹಿಸುವ ಮೂಲಕ ಬೆಂಗಳೂರಿನಲ್ಲಿ ಇದೇ ರೀತಿಯ ವಶಪಡಿಸಿಕೊಳ್ಳುವಿಕೆ ವರದಿಯಾಗಿದೆ. ಆ ಘಟನೆಯು ಟ್ರ್ಯಾಕ್ಟರ್ ಮಾಲೀಕ ವಿರುದ್ಧ ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ 286 ಅನ್ನು ಉಲ್ಲಂಘಿಸಿದ್ದಕ್ಕಾಗಿ ಎಫ್ಐಆರ್ ಅನ್ನು ದಾಖಲಿಸಲು ಕಾರಣವಾಯಿತು, ಅದು ಸ್ಫೋಟಕತೆಯ ಬಗ್ಗೆ ನಿರ್ಲಕ್ಷ್ಯದ ನಡವಳಿಕೆಯನ್ನು ವ್ಯವಹರಿಸುತ್ತದೆ. ಈ ಯಾವುದೇ ಪ್ರಕರಣಗಳನ್ನು ಏಕಾಂಗಿಯಾಗಿ ನಿಲ್ಲುವುದಿಲ್ಲ. ವಾಸ್ತವವಾಗಿ ಸಾರ್ವಜನಿಕರಿಗೆ ಬೆದರಿಕೆಯಾಗಿರುವ ಸ್ಫೋಟಕಗಳ ಅಕ್ರಮ ಸ್ವಾಧೀನ ಮತ್ತು ಸಾಗಣೆಯನ್ನು ತಡೆಗಟ್ಟಲು ಸುಧಾರಿತ ನಿಯಂತ್ರಣ, ಜಾರಿ ಮತ್ತು ಮೇಲ್ವಿಚಾರಣೆಯ ವ್ಯವಸ್ಥೆಗಳ ಅಗತ್ಯತೆ ಬಗ್ಗೆ ಎಲ್ಲಾ ಪರಿಣಾಮಗಳನ್ನು ಹೊಂದಿದೆ. ಸಾರ್ವಜನಿಕ ಭದ್ರತೆ ಮತ್ತು ಪೊಲೀಸ್ ಚಟುವಟಿಕೆ. ಡಿಟೋನೇಟರ್ಗಳ ಜೊತೆ ಜೆಲಿಟಿನ್ ಸ್ಟಿಕ್ಗಳು ಸ್ಫೋಟಕಗಳ ಅಡಿಯಲ್ಲಿ ಬರುತ್ತವೆ ಮತ್ತು ಅವುಗಳ ಸುಲಭ ಲಭ್ಯತೆಯಿಂದ ಅಕ್ರಮ ಬ್ಲಾಸ್ಟಿಂಗ್ನಲ್ಲಿ ಅವು ಸಾಮಾನ್ಯ ಬಳಕೆಯಾಗಿ ಸಾರ್ವಜನಿಕ ಅಧಿಸೂಚನೆಯ ಬಳಕೆ ಮತ್ತೆ ಅಪನಂಬಿಕೆಯ ಚಟುವಟಿಕೆಯ ರೂಪದಲ್ಲಿ ಪ್ರಶ್ನಾರ್ಹ ಮಾಹಿತಿಯನ್ನು ವರದಿ ಮಾಡುವ ಬಗ್ಗೆ ಪೊಲೀಸರು ಗಮನ ಹರಿಸಿದ್ದಾರೆ. ಗಡಿ ಪ್ರದೇಶದಲ್ಲಿ ವಾಸಿಸುವ ಜನರು ಜಾಗರೂಕರಾಗಿರಲು ಸೂಚಿಸಲಾಗಿದೆ ಮತ್ತು ಅಸಾಮಾನ್ಯ ಸಂದರ್ಭಗಳಲ್ಲಿ ಗಡಿಯೊಳಗೆ ಮತ್ತು ಹೊರಗೆ ವಾಹನಗಳನ್ನು ಅಥವಾ ಸರಕುಗಳನ್ನು ಚಲಿಸುತ್ತಿರುವುದನ್ನು ಕಂಡಲ್ಲಿ ಕಾನೂನು ಪರಿಪಾಲಕರಿಗೆ ವರದಿ ಮಾಡಲು ಸೂಚಿಸಲಾಗಿದೆ. ಇಂತಹ ಘಟನೆಗಳನ್ನು ತಡೆಗಟ್ಟಲು ಮತ್ತು ಪ್ರದೇಶದ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಕ್ರಮಗಳನ್ನು ಹೆಚ್ಚಿಸಲಾಗುತ್ತದೆ ಎಂದು ಅಧಿಕಾರಿಗಳು ಸಾರ್ವಜನಿಕರಿಗೆ ಭರವಸೆ ನೀಡಿದರು. ಕಾನೂನು ಪರಿಣಾಮಗಳು: ಬಂಧಿತ ವ್ಯಕ್ತಿಯ ವಿರುದ್ಧ ಸ್ಫೋಟಕ ಕಾಯ್ದೆಯ ನಿಬಂಧನೆಗಳನ್ನು ಮತ್ತು ಐಪಿಸಿಯ ಸೂಕ್ತ ಷರತ್ತುಗಳನ್ನು ಅಡಿಯಲ್ಲಿ ಆರೋಪ ಹೊರಿಸಲಾಗಿದೆ. ದೋಷಾರೋಪಣೆಯನ್ನು ವಿಧಿಸಿದೆ. ವಿಚಾರಣೆಯನ್ನು ಹೇಗೆ ನಡೆಸಲಾಗುತ್ತದೆ ಎಂಬುದರ ಆಧಾರದ ಮೇಲೆ ದಂಡಗಳ ವ್ಯಾಪ್ತಿಯು ಭಾರಿ ದಂಡಗಳು, ಜೈಲು ಶಿಕ್ಷೆ ಅಥವಾ ಎರಡಕ್ಕೂ ಸೀಮಿತವಾಗಿರುವುದಿಲ್ಲ. ತೀರ್ಮಾನ: ನಾಗರಿಕರು ಮತ್ತು ಅಧಿಕಾರಿಗಳು ತಮ್ಮ ಕಾಲ್ಬೆರಳುಗಳ ಮೇಲೆ ಇರಲು ಇದು ಪರಿಪೂರ್ಣ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಕರ್ನಾಟಕ ಪೊಲೀಸರು ಕಾನೂನುಬಾಹಿರ ಚಟುವಟಿಕೆಗಳ ಬಗ್ಗೆ ಆಸಕ್ತಿ ಹೊಂದಿಲ್ಲ ಎಂದು ತಿಳಿಸಿದ್ದು, ವಿಶೇಷವಾಗಿ ತಮ್ಮ ಕಾರ್ಯಾಚರಣೆಯನ್ನು ಹೆಚ್ಚಿಸಿದ್ದಾರೆ. ನಮ್ಮ ಸಮುದಾಯಗಳ ಸುರಕ್ಷತೆಯ ಪ್ರಮುಖ ಗಮನವಾಗಿರಬೇಕು. ಇವರು DC news ಕನ್ನಡಕ್ಕೆ ಸಹಿ ಹಾಕುತ್ತಿದ್ದಾರೆ ದೀಪಿಕಾ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಹೆಚ್ಚಿನ ಸಂಖ್ಯೆಯ ನವೀಕರಣಗಳೊಂದಿಗೆ ನಮ್ಮೊಂದಿಗಿರಿ.